ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ನಾನಿಲ್ಲಿ ಒಂದು ಸಂತೆಗೆ ಬಂದೆ. ನಮ್ಮ ಮಂಗಳೂರು ಸೈಡಲ್ಲಿ ತುಂಬ ದೊಡ್ಡ ಸಂತೆನೇ ಅಂತ ಹೇಳ್ಬೋದು ಇದು. ಇಲ್ಲಿ ಸಂತೆಯಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಇದು ಎಲ್ಲಿ ಬರುತ್ತೆ ಅಂತ ಹೇಳ್ತೇನೆ ನಾನು ಆಮೇಲೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನಗೆ ಆದಷ್ಟು. ಹಾಗೆಯೇ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ನೋಡಿ, ಈ ಸಂತೆ ಉಂಟಲ್ಲ, ತುಂಬ ದೊಡ್ಡ ಸಂತೆ. ನಾನು ಮಂಗಳೂರಲ್ಲಿ ನೋಡಿದಲ್ಲಿ ತುಂಬ ದೊಡ್ಡ ಸಂತೆ ಇದು. ಇದು ನಮ್ಮ ಬಜ್ಪೆಯಲ್ಲಿ ಬರುತ್ತೆ, ಬಜ್ಪೆ ಪೇಟೆಯಲ್ಲಿ. ವಾರಕ್ಕೆ ಒಮ್ಮೆ ಅಂದರೆ ಸೋಮವಾರ ದಿವಸ ನಡೆಯುತ್ತೆ ಇದು, ಸಂಜೆ ಹೊತ್ತಲ್ಲಿ. ಸಂಜೆ ಅಂದರೆ ಆಫ್ಟರ್ನೂನು. ಎಲ್ಲ ಐಟಮ್ ಇದೆ ನಿಮಗೆ ಮಾರ್ಕೆಟಲ್ಲಿ. ಪ್ರತಿ ಒಂದೊಂದು ಶಾಪಿಗೆ ಹೋಗಿ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿ ಒಂದೇ ಕಡೆ ಎಲ್ಲ ಐಟಮ್ ಕಡಿಮೆ ರೇಟಲ್ಲಿದೆ. ಹಾಗೆಯೇ ವೆಜಿಟೇಬಲ್ಸ್, ಸೊಪ್ಪು ತರಕಾರಿಗಳು, ಫ್ರೆಶ್ ಫ್ರೆಶ್ ಸೊಪ್ಪು ತರಕಾರಿಗಳು ಇದೆ. ಅದು ಸಹ ನಿಮಗೆ ಅಂಗಡಿಯಲ್ಲಿ ಸಿಗೋದಕ್ಕಿಂತ ಕಮ್ಮಿ ರೇಟಲ್ಲೇ ಇದೆ ಇಲ್ಲಿ. ಹಾಗೆಯೇ ಫ್ರೂಟ್ಸ್ಗಳು ಸಹ ಹಾಗೆಯೇ ತುಂಬ ಕಡಿಮೆ ಪ್ರೈಸ್ ಇದೆ. ಹಾಗೆಯೇ ಪಾತ್ರೆಗಳು, ಬಟ್ಟೆಗಳು, ಫುಟ್ವೇರ್ಗಳು ಎಲ್ಲ ಅವೈಲೇಬಲ್ ಇದೆ ಇಲ್ಲಿ. ನೋಡ್ತಾ ಹೋಗಿ, ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಹಾಗೆಯೇ ಜನರು ಸಹ ಹಾಗೆಯೇ, ಸಂತೆ ಅಂದರೆ ಎಲ್ಲರೂ ಬರ್ತಾರೆ ಪರ್ಚೇಸ್ ಮಾಡಲಿಕ್ಕೆ. ಇಲ್ಲಿ ಬಡವರು ಶ್ರೀಮಂತರಂತ ಏನಿಲ್ಲ, ಎಲ್ಲ ವರ್ಗದ ಜನರು ಬಂದು ಸಂತೆಯಲ್ಲೇ ಪರ್ಚೇಸ್ ಮಾಡ್ತಾರೆ. ಇದು ಅಲ್ಲಿನ ಆಸ್ಪಾಸ್ನವರಿಗೆಲ್ಲ ತುಂಬ ಒಳ್ಳೆಯದು. ವಾರಕ್ಕೊಮ್ಮೆ ಶಾಪಿಂಗ್ ಮಾಡಿ ಹೋಗ್ಬೋದು. ಈ ಕೆಲಸಕ್ಕೆ ಹೋಗುವವರಿಗೆಲ್ಲ ಉಂಟಲ್ಲ, ವಾರಕ್ಕೊಮ್ಮೆ ಎಲ್ಲ ಐಟಮ್ ತಗೊಂಡೋದ್ರೆ ಮತ್ತೆ ನೆಕ್ಸ್ಟ್ ವೀಕಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ಬನಾನ ನೋಡಿ, ಇಷ್ಟು ಫುಲ್ಲು ಗೊನೆಗೆನೆ 80 ರೂಪಾಯಿ. ಅಂದರೆ ಸ್ವಲ್ಪ ಹಣ್ಣಾಗಿದೆ ಅಷ್ಟೇ, ಜಾಸ್ತಿ ಜಾಸ್ತಿ ದಿನ ಇಡಲಿಕ್ಕೆ ಆಗೋದಿಲ್ಲ ಅಷ್ಟೇ. ಮತ್ತು ಕೆಲವುದಕ್ಕೆ 50 ರೂಪಾಯಿ ಕೆಜಿ ರೇಟ್. ಕದಳಿ ಬಾಳೆ ಇದು. ಇದು ಊರಿನ ಪಪ್ಪಾಯ ನೋಡಿ, ತುಂಬ ದೊಡ್ಡ ದೊಡ್ಡ ಸೈಜ್ ಇದೆ. ಹಾಗೆಯೇ ಒಣಮೆಣಸು. ಹಾಗೆಯೇ ನಿಮಗೆ ಸ್ವಲ್ಪ ಸ್ವಲ್ಪ ಐಟಮ್ ತಗೊಳ್ಬೇಕಂದ್ರೆ ಎಲ್ಲ, ಅಂದರೆ ದವಸ ಧಾನ್ಯಗಳೆಲ್ಲ ತಗೊಳ್ಬೇಕಂದ್ರೆ ಅದು ಸಹ 20 ರೂಪಾಯಿ 30 ರೂಪಾಯಿಗೆಲ್ಲ ಬೇರೆ ಬೇರೆ ಪ್ಯಾಕೆಟಲ್ಲಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಅದನ್ನು ಪರ್ಚೇಸ್ ಮಾಡ್ಬೋದು ನೀವು. ಹಾಗೆ ನಿಮಗೆ ಇಲ್ಲಿ ಬಾರ್ಗೇನಿಂಗ್ ಸಹ ಮಾಡ್ಬೋದು.
ಆದರೆ ಬಾರ್ಗೇನಿಂಗ್ ಮಾಡಬೇಡಿ, ಇದಂದರೆ ವಾರಕ್ಕೆ ಒಮ್ಮೆ ನಡೆಯುವುದು, ಅವರದ್ದು ವ್ಯಾಪಾರ ಅಲ್ವಾ. ಹಾಗೆಯೇ ಇಲ್ಲಿ ಒಬ್ಬರು ನನಗೆ ಮೇಡಮ್ ಸಿಕ್ಕಿದರು. ಅವರು ಹೇಳಿದರು ಇಲ್ಲಿ ಪ್ಲಾಸ್ಟಿಕ್ ತುಂಬ ಆಗಿದೆ ಮ್ಯಾಮ್, ಪ್ಲಾಸ್ಟಿಕ್ ಬಗ್ಗೆ ವೀಡಿಯೋ ಮಾಡಿ ಅಂತ. ಈ ಸರ್ಕಾರ ಇದೆ ಅಲ್ಲ ನಮ್ಮದು, ಅದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳಿಗೇ ಲೈಸೆನ್ಸ್ ಕೊಟ್ಟಿಟ್ಟಿದ್ದಾರೆ. ಅಲ್ಲಿ ಪ್ರೊಡಕ್ಷನ್ ಕಮ್ಮಿ ಆದರೆ ಇಲ್ಲಿ ಪ್ಲಾಸ್ಟಿಕ್ ಕಮ್ಮಿ ಆಗುತ್ತೆ. ಮತ್ತು ನಾವು ವೀಡಿಯೋದಲ್ಲಿ ಹೇಳಿದರೆ ಯಾರು ಪ್ಲಾಸ್ಟಿಕ್ ಯೂಸ್ ಮಾಡೋದು ಕಮ್ಮಿ ಮಾಡ್ತಾರೆ ಹೇಳಿ. ಹಾಗೆಯೇ ನೀವು ಸಹ ಪ್ಲಾಸ್ಟಿಕ್ಕನ್ನು ಕಡಿಮೆ ಮಿತವಾಗಿ ಬಳಸಿ ಅಂತ ಹೇಳ್ಬೋದಷ್ಟೇ ನಾವು. ಪ್ಲಾಸ್ಟಿಕ್ ಒಳ್ಳೆಯದು ಸಹ ಅಲ್ಲಲ್ಲ ಆರೋಗ್ಯಕ್ಕೆ. ಅವರು ಸಹ ತುಂಬ ಸಲ ಆ ಮೇಡಮ್ ಸಹ ಅವರ ಇಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ತುಂಬ ಸಲ ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ ಅಂತ, ಆದರೆ ಯಾರು ಸಹ ಕ್ಯಾರೆ ಅನ್ನಲ್ಲ ಅಂತ ಅದಕ್ಕೆ. ನೋಡಿ, ಇದೆಲ್ಲ ಊರಿನ ಸೊಪ್ಪು ತರಕಾರಿಗಳು ಫ್ರೆಶ್ ಫ್ರೆಶ್ ಆಗಿದೆ. ಊರಲ್ಲಿ ಆದರೆ ಸ್ವಲ್ಪ ಕೆಮಿಕಲೆಲ್ಲ ಹಾಕಲ್ಲ ಜಾಸ್ತಿ, ಹಾಗಾಗಿ ಜನರು ಸಂತೆಯಲ್ಲಿ ತಗೊಳ್ಳಿಕ್ಕೆ ಇಷ್ಟಪಡ್ತಾರೆ. ನೋಡಿ, ಇದು ಪ್ಲಾಜೋಗಳೆಲ್ಲ 100 ರುಪೀಸಿಗೆ. ಹಾಗೆಯೇ ಬಟ್ಟೆಗಳಿದೆ ನಿಮಗೆ ಡೈಲಿ ವೇರ್ ಟವಲ್ಸ್ಗಳು ಆ ಥರ ಎಲ್ಲ ಐಟಮ್ಸ್ ಇದೆ ಇಲ್ಲಿ ಸಂತೆಯಲ್ಲಿ. ಎಂತ ಉಂಟು ಎಂತ ಇಲ್ಲ ಅಂತಿಲ್ಲ, ಎಲ್ಲ ಐಟಮ್ ಇದೆ. ಹಾಗೆಯೇ ಸ್ನ್ಯಾಕ್ಸ್ ಐಟಮ್ಸ್, ಹಾಗೆಯೇ ನಮ್ಮ ಈ ಮೇಳಗಳಲ್ಲೆಲ್ಲ ನಡೀತದಲ್ಲ ಅದೆಲ್ಲ ಐಟಮ್ ಇಲ್ಲಿದೆ ಈ ಸಂತೆಯಲ್ಲಿ. ತುಂಬ ರಶ್ ಇರುತ್ತೆ ಇಲ್ಲಿ, ತುಂಬ ರಶ್ ಅಂದರೆ ತುಂಬ ರಶ್. ಮುಂಚಿನ ಕಾಲದಲ್ಲೆಲ್ಲ ಸಂತೆನೇ ನಡೀತಿತ್ತು ಜಾಸ್ತಿಯಾಗಿ, ಇವಾಗ ಮತ್ತೆ ಇದೆ ಈ ಥರದ್ದು ಉಳಿದಿದೆ ಸಂತೆಗಳೆಲ್ಲ ಇನ್ನು. ತುಂಬ ಖುಷಿ ಸಂತೆಯಲ್ಲಿ ಶಾಪಿಂಗ್ ಮಾಡೋದೇ ಖುಷಿ ಒಂದು.
ಹಾಗೆಯೇ ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ನನ್ನ ಚಾನಲ್ಲಿಗೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. Thank you, bye bye. Next ವಿಡಿಯೋದಲ್ಲಿ ಸಿಗೋಣ.